ನಮಸ್ಕಾರ ಆತ್ಮೀಯರೇ, ಹೇಗಿದ್ದೀರಿ? ನಾನು ನಿಮ್ಮ ಶ್ರೀಶೈಲ್ ಪೂಜಾರಿ, ಶ್ರೀ ಸಿದ್ಧಿ ವಿನಾಯಕ ಗುರುಕುಲ ಮತ್ತು ವನಸ್ಪತಿ ಸಂಶೋಧನಾ ಕೇಂದ್ರ. ಆತ್ಮೀಯರೇ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನವರಾತ್ರಿ ಆಚರಣೆ ಮುಗಿದ ಮೇಲೆ ನಮ್ಮಲ್ಲಿ ಒಂದು ವಿಶೇಷ ಕಾರ್ಯಕ್ರಮವಿದೆ. ಇದನ್ನ ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ಪ್ರಾರಂಭ ಮಾಡಿದ್ವಿ. ಏನು ಅಂತ ಕೇಳಿದ್ರೆ, ಆ ವರ್ಷ ಗ್ರಹಣ ಬಿತ್ತು. ಸುಮಾರು ಒಂದು ಆರು ಜನ ಶಿವಾಚಾರ್ಯರು ಸೇರ್ಕೊಂಡು ಗ್ರಹಣ ಮುಗಿದಕ್ಕೆ, ಗ್ರಹಣಾಚರಣೆಗೆ ಅಂತಲ್ಲ, ನವರಾತ್ರಿ ಆಚರಣೆ ಮುಗಿದ ಮೇಲೆ ಜ್ಯೋತಿರ್ಲಿಂಗಗಳ ದರ್ಶನವನ್ನು ಮಾಡೋದು, ಮಹಾತಾಂತ್ರಿಕ ಕ್ಷೇತ್ರವಾಗಿರ್ತಕ್ಕಂಥ ಉಜ್ಜಯಿನಿ ಉಜ್ಜಯಿನಿ ಮಹಾಕಾಲೇಶ್ವರ ಮತ್ತು ಘಟಕಾಲಿಕಾ ದರ್ಶನವನ್ನು ಮಾಡುವಂತ ಸಂಕಲ್ಪವನ್ನ ಅವತ್ತು ಮಾಡಿದ್ವಿ. ಅವತ್ತಿನಿಂದ ಇಲ್ಲಿವರೆಗೂ ಸುಮಾರು ನಾವು ನಮ್ಮ ಗುರುಕುಲದಿಂದ ಸುಮಾರು ಒಂದು ಹನ್ನೆರಡು ಹದಿಮೂರು ಬಾರಿ ಇಲ್ಲಿಗೆ ಹೋಗಿ ಬಂದಿದ್ದೀವಿ. ಈ ವರ್ಷನೂ ನವರಾತ್ರಿ ಮುಗಿದ ಮೇಲೆ, ಆ ಸಿಹಿ ಹುಣ್ಣಿಮೆ ಮುಗಿದ ಮೇಲೆ ಅಕ್ಟೋಬರ್ ಎಂಟನೇ ತಾರೀಕು ಈ ಕಾರ್ಯಕ್ರಮ ಇದೆ. ಯಾಕೆ ಈ ಕಾರ್ಯಕ್ರಮನ ನಾವು ದೈವಿ ದರ್ಶನದೊಳಗಡೆ ತಗೊಂತೀವಿ ಅಂತ ಕೇಳಿದ್ರೆ, ಆಚರಣೆಯನ್ನ ಮಾಡಿರ್ತೀವಿ ನಾವು. ಈ ಒಂಬತ್ತು ದಿನ ಆಚರಣೆಯನ್ನು ಮಾಡಿದ ಮೇಲೆ ಒಂದಿಷ್ಟು ನಿಯಮಗಳಿದಾವೆ. ಜಪಾಚರಣೆಯನ್ನು ಮಾಡಬೇಕು ಅಂತಂದಿರುವಾಗ ಆ ಜಪದಲ್ಲಿರ್ಬೇಕಾಗಿರೋ ದಶ ದಶಾಂಶವನ್ನು ತಗೊಂಡು ಹೋಗ್ಬಿಟ್ಟು ಹೋಮ ಮಾಡಬೇಕು ಅಂತನ್ನುವಂಥ ನಿಯಮಕ್ಕೂ, ಇಲ್ಲಿ ಆಚರಣೆ ಮಾಡಿದೆ ದೈವಿ ಕ್ಷೇತ್ರಗಳ ದರ್ಶನವೂ ಇದ್ರೆ ತುಂಬಾ ಫಲ ಕೊಡುತ್ತೆ ಅನ್ನುವಂಥ ಕಾರಣದಿಂದ ಈ ವರ್ಷನೂ ಕೂಡ ಅದನ್ನು ಆಯೋಜನೆಯನ್ನು ಮಾಡಿದ್ದೀವಿ. ಈ ಪ್ರವಾಸ ಹನ್ನೊಂದು ದಿನಗಳ ಕಾಲ ಇರುತ್ತೆ. ದೀಪಾವಳಿಗಿಂತ ಮೂರು ದಿನ ಮುಂಚೆನೆ ವಾಪಸ್ ಬರ ವಾಪಸ್ ಬರ್ತೀವಿ ನಾವು. ಸಂಪೂರ್ಣ ಪ್ರವಾಸ ಬಸ್ನಲ್ಲೇ ಇರುತ್ತೆ. ಇದನ್ನ ಈ ವರ್ಷ ಬೇಡ, ನಾವು ಯಾಕೋ ಒಂದಿಷ್ಟು ಇದ್ರೊಳಗಡೆ ಇದ್ದೀವಿ, ಬಹಳ ದಿನ ಆಯ್ತು, ಹತ್ರ ಹತ್ತು ಸಲ ಹೋಗಿ ಬಂದಿದ್ದೀವಿ, ಯಾಕೆ ಬಿಡ್ಬೇಕು ಅಂತ ಅನ್ಕೊಂಡಿದ್ವಿ ನಾವು. ಆದ್ರೆ ಒಂದಿಷ್ಟು ಜನ ಆಸಕ್ತರು ಈ ವರ್ಷನೂ ಹೋಗೋಣ, ಯಾಕಂತ ಕೇಳಿದ್ರೆ ಒಂಥರ ಏನಾಗಿದೆ ಅದನ್ನ ಕೇಳಿದ್ರೆ, ಪ್ರತಿ ವರ್ಷ ಹೋಗುವಂತ ಒಂದಿಷ್ಟು ಜನ ಸೇರ್ಕೊಂಡಿದ್ದಾರೆ. ಈಗ ಒಂದ್ ಒಂದು ಸಲಿ ಹೋಗಿ ಬಂದ್ರೇನೆ ಪುಣ್ಯ ಅಂತ ಅನ್ನುವಂತ ಈ ಕಾ ಕಾಲದೊಳಗಡೆನೂ ಪ್ರತಿ ವರ್ಷ ನವರಾತ್ರಿ ಮುಗಿದ್ಮೇಲೆ ಹೋಗೋಣ ಅನ್ನುವಂಥ ಒಂದಿಷ್ಟು ಜನ ಇದ್ದಾರೆ. ಆದ್ರೆ ಇದನ್ನ ಒಂದಿಷ್ಟು ಚರ್ಚೆ ಮಾಡಿದಾಗ ಇದು ನಮಗೆ ಈ ಪ್ರವಾಸದ ಹನ್ನೊಂದು ದಿನಕ್ಕೆ ಇಪ್ಪತ್ತ್ ಮೂರು ಸಾವಿರ ರೂಪಾಯಿ ಖರ್ಚಾಗತ್ತೆ ಪ್ರತಿ ಪ್ರತಿಯೊಬ್ಬರಿಗೂ ಅಂತ ಅನ್ನುವಂಥ ಲೆಕ್ಕಾಚಾರ ಇತ್ತು. ಊಟ, ವಸತಿ, ಬಸ್, ಸಂಪೂರ್ಣ ಪ್ರಯಾಣ ಬಸ್ನಲ್ಲೇ ಇರುತ್ತೆ. ಇದೆಲ್ಲನೂ ಚರ್ಚೆ ಮಾಡಿದಾಗ ನಮ್ಮ ವಿಶ್ವ ದರ್ಶನ ದಿನಪತ್ರಿಕೆಯವರು ಎಸ್ ಎಸ್ ಪಾಟೀಲ್ ಸರ್, ನಾನು ನೀವೆಷ್ಟು ಜನ ಬರ್ತಾರೋ ಅವರಿಗೆ ನಾನು ಐದು ಸಾವಿರ ರೂಪಾಯಿನ ಸಹಾಯಧನವಾಗಿ ಕೊಡ್ತೀನಿ.
ಹಾಗಾದ್ರೆ ತುಂಬಾ ಇನ್ನೂ ಅನುಕೂಲ. ಯಾಕಂತ ಕೇಳಿದ್ರೆ ನಾವು ಅದನ್ನ ಸಹಾಯಧನವಾಗಿ ತಗೊಂತಾ ಇದ್ದೀವಿ ಅಂತ ಅನ್ಕೊಳ್ಳೋದಕ್ಕಿಂತನೂ ನಾನು ಅವ್ರಿಗೆ ಪಾಟೀಲ್ ಸರ್ಗೆ ಹೇಳಿದೆ, ಸರ್ ಇಲ್ಲ ಸಹಾಯಧನ ಅಂತ ಅನ್ಕೋಬೇಡಿ ನೀವು, ಅದನ್ನ ಸಹಾಯಧನ ಅಂತ ನಾವು ಹೇಳ್ತೀವಿ, ಆದ್ರೆ ನೀವೇನಂತ ಕೇಳಿದ್ರೆ ಎಷ್ಟು ಜನ ಬರ್ತಾರಲ್ಲ ಅಷ್ಟು ಜನಕ್ಕೆ ನಾವು ಹದಿನೆಂಟು ಸಾವಿರ ರೂಪಾಯಿನೇ ತಗೊಂಡ್ಬಿಟ್ಟು ಬುಕ್ ಮಾಡ್ಕೊಂಡ್ಬಿಡ್ತೀವಿ ಸಹಾಯಧನನ ನೀವು. ಅಂದ್ರೆ ಒಂದಿಷ್ಟು ಗೊಂದಲ ಇತ್ತು, ಯಾಕಂತ ಕೇಳಿದ್ರೆ ಯಾರು ಬುಕ್ ಮಾಡ್ತಾರೆ ಅವ್ರಿಗೆ ಅಕೌಂಟಿಗೆ ಹಾಕಿ ಏನ್ ಮಾಡಿ ಅಂತ ಅನ್ನುವಂಥ ಕೆಲವಷ್ಟು ಇತ್ತು. ಅದೆಲ್ಲ ಬಿಟ್ಟು ನಾವೇನಂತ ಕೇಳಿದ್ರೆ ಈ ಪ್ರವಾಸವನ್ನ ಹದಿನೆಂಟು ಸಾವಿರ ರೂಪಾಯಿಗೆ, ಯಾಕಂತ ಕೇಳಿದ್ರೆ ಅವ್ರು ಐದು ಸಾವಿರ ರೂಪಾಯಿ ಸಹಾಯಧನದೊಂದಿಗೆ ಹದಿನೆಂಟು ಸಾವಿರ ರೂಪಾಯಿಗೆ ಮಾಡಿದೀವಿ. ಇದ್ರ ಒಳಗಡೆ ನಿಮಗೇನಂತ ಕೇಳಿದ್ರೆ ಎಂಟು ಜ್ಯೋತಿರ್ಲಿಂಗ, ಪ್ರಯಾಗರಾಜ ಮತ್ತು ಅಯೋಧ್ಯ ದರ್ಶನ ಇರುತ್ತೆ. ಬೆಳಗ್ಗೆ ಬೆಳಗಿನ ಉಪಹಾರ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ, ರಾತ್ರಿ ಊಟ ಇರುತ್ತೆ, ಮಲಗೋದಕ್ಕೆ ವಸತಿ ವ್ಯವಸ್ಥೆ ಇರುತ್ತೆ. ಹೀಗಾಗಿ ಆಸಕ್ತರು ಯಾರಾದ್ರೂ ಇದ್ರೆ ಇದರ ಪ್ರಯೋಜನವನ್ನ ಪಡ್ಕೋಬಹುದು. ಯಾಕಂದ್ರೆ ಈ ಆಚರಣೆಯನ್ನು ಮುಗಿದ ಮೇಲೆ, ನವರಾತ್ರಿ ಆಚರಣೆಯನ್ನು ಮುಗಿದ ಮೇಲೆ ಸೀಗಿ ಹುಣ್ಣಿಮೆ ಆಗಿರೋ ಮಾರನೇ ದಿನ ಈ ಪ್ರವಾಸ ಹೊರಡುತ್ತೆ. ಒಂದು ಬಸ್ಸು ಹುಬ್ಬಳ್ಳಿಯಿಂದ ಹೊರಡುತ್ತೆ, ಒಂದು ಬಸ್ಸು ಬೆಳಗಾವಿ ಜಿಲ್ಲೆ ಮುರುಗೋಡದಿಂದ ಹೊರಡುತ್ತೆ. ಇಲ್ಲಿ ನಿಮಗೆ ಹುಬ್ಬಳ್ಳಿಗೆ ಬರಬೇಕು ಅಂತ ಅನ್ನುವಂಥ ಸಹ ಹತ್ರದಲ್ಲಿರ್ಬೇಕಾಗಿರೋರು ಹುಬ್ಬಳ್ಳಿಗೆ ಬರ್ಬೋದು, ಬೆಳಗಾವಿಗೆ ಬರಬೇಕು ಅಂತಂದಿರೋರು ಬೆಳಗಾವಿಯಿಂದ ಬೈಲಹೊಂಗಲದಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ಇದೆ ಊರದು. ಇನ್ನಿದು ಬಸ್ ಹೇಗೆ ಹೊರಡುತ್ತೆ ಅಂತ ಕೇಳಿದ್ರೆ ಇದು ಯರಗಟ್ಟಿ, ಲೋಕಾಪುರ, ಬಾಗಲಕೋಟೆ, ಬಿಜಾಪುರ ಮಾರ್ಗವಾಗಿ ಹೋಗುತ್ತೆ. ವಾಪಸ್ ನಿಮಗೆ ಬೆಳಗಾವಿಗೆ ಬಸ್ ಬರುತ್ತೆ, ಬೆಳಗಾವಿ ಮುಖಾಂತರವಾಗಿನೇ ಬಸ್ ಬರುತ್ತೆ, ಹುಬ್ಬಳ್ಳಿಗೇನು ಬರುತ್ತೆ, ಮುರುಗೋಡಕ್ಕೂ ಬರುತ್ತೆ ಅದು ಬಸ್ಸು. ನಿಮ್ಮನ್ನ ಆ ಕ್ಷೇತ್ರಕ್ಕೆ ನಿಮ್ಮ ನಿಮ್ಮ ಸಮ ಮನೆ ಸಮ ಸತ್ರಕ್ಕೆ ತಲುಪಿಸುವಂತ ವ್ಯವಸ್ಥೆಯನ್ನು ಮಾಡ್ತೀವಿ. ಆದ್ರೆ ನಾವು ಇದನ್ನ ಪ್ರಾರಂಭ ಮಾಡಿದಾಗ ಇರಬೇಕಾಗಿರ್ತಕ್ಕಂಥ ಒಂದಿಷ್ಟು ವ್ಯವಸ್ಥೆ, ಅದೇ ಉತ್ಸಾಹ ಇವತ್ತು ಜನರಲ್ಲಿ ಉಳ್ಕೊಂಡಿದೆ ಅಂತ ಕೇಳಿದ್ರೆ ನನಗೆ ತುಂಬಾ ಸಂತೋಷ ಅಂತ ಅನ್ಸುತ್ತೆ. ಯಾಕಂತ ಕೇಳಿದ್ರೆ ನಮ್ಮ ಅನುಭವದಲ್ಲಿ ಒಂದಿಷ್ಟು ಸಲ ಹೋಗಿ ಬಂದಿರ್ಬೇಕಂದವ್ರಿಗೆ ಒಂದಿಷ್ಟು ತೊಂದರೆಗಳಾಗಿರ್ತವೆ ಅಂತ ಅನ್ನೋದನ್ನ ನಾನು ಕೇಳಿದ್ದೆ. ಬಹಳಷ್ಟು ಜನ ನಮ್ಗೆ ತುಂಬಾ ಒಳ್ಳೇದಾಗಿದೆ ಅಂತ ಅನ್ನೋ ಅಭಿಪ್ರಾಯ ಇದೆ. ಅದಕ್ಕೆ ಯಾರಾದ್ರೂ ಆಸಕ್ತರಿದ್ರೆ ಇದ್ರ ಪ್ರಯೋಜನವನ್ನ ಪಡ್ಕೋಬೇಕು ಅಂತ ಹೇಳ್ತೀನಿ. ಶುಭಂ ರಾಯ.